ಮೂಡುಬಿದ್ರೆ ಮೂಡುಬಿದ್ರೆ ಅಂದ ತಕ್ಷಣ ಎಲ್ರಿಗೂ ಕೂಡ ನೆನಪಾಗೋದು ಆಳ್ವಾಸ್ ಸಂಸ್ಥೆ. ಆಳ್ವಾಸ್ ಸಂಸ್ಥೆಯ ವಿದ್ಯಾಭ್ಯಾಸದ ಬಗ್ಗೆ ಎಲ್ಲರೂ ಕೂಡ ಮಾತಾಡದೆ ಇರೋರೇ ಇಲ್ಲ. ಹೀಗಾಗಿ ಮೂಡುಬಿದ್ರೆ ಇವಾಗ ತುಂಬಾ ದೊಡ್ಡದಾಗಿ ಬೆಳೆದಿದೆ. ಮೂಡುಬಿದ್ರೆಯ ಒಂದು ಪ್ರಸಿದ್ಧ ಬಸದಿಯನ್ನು ಎಕ್ಸ್ಪ್ಲೋರ್ ಮಾಡೋದಕ್ಕೆ ಹೋಗ್ತಾ ಇದ್ದೀನಿ, ಬನ್ನಿ ನೋಡ್ಕೊಂಡು ಬರೋಣ.
ನಮಸ್ಕಾರ Karunadu, welcome back to my YouTube channel. I hope ಎಲ್ಲರೂ ಚೆನ್ನಾಗಿದ್ದೀರಾ, ಚೆನ್ನಾಗಿರಬೇಕು. ನಾನಿವತ್ತು ನಿಮಗೆ ಎಕ್ಸ್ಪ್ಲೋರ್ ಮಾಡೋದಕ್ಕೆ ಬಂದಿರುವಂಥ ಪ್ಲೇಸು ಮೂಡುಬಿದಿರೆಯ ಒಂದು ಸಾವಿರ ಕಂಬದ ಬಸದಿ ಅಂತ ಹೇಳ್ಬಿಟ್ಟು. ಇಲ್ಲಿ ಇನ್ನೂ ಸಾಕಷ್ಟು ಬಸದಿಗಳಿವೆ. ಅದರಲ್ಲಿ ತುಂಬಾ ಪ್ರಮುಖವಾಗಿರುವಂಥ ಬಸದಿ ಅಂದರೆ ಈ ಮೂಡುಬಿದಿರೆಯ ಸಾವಿರ ಕಂಬದ ಬಸದಿ. ಇದನ್ನು ತ್ರಿಭುವನ ಚೌಡಾಮಣಿ ಅಂತಲೂ ಕೂಡ ಕರೀತಾರೆ ಈ ಒಂದು ದೇವಸ್ಥಾನಕ್ಕೆ. ಇನ್ನು ಮೂಡುಬಿದಿರೆ ಅಂತ ಏನಕ್ಕೆ ಕರೀತಾರೆ? ಮೂಡುಬಿದಿರೆಗೆ ಆ್ಯಕ್ಚುಲಾಗಿ ಬಂದ್ಬಿಟ್ಟು ಮೂರು ಹೆಸರುಗಳಿವೆ. ಮೂಡುಬಿದಿರೆ ಅಂತ ಒಂದು, ಮೂಡುಬಿದಿರಿ ಅಂತ ಒಂದು, ಮತ್ತು ಇನ್ನೊಂದು ಬೆದರ ಅಂತ ಕರೀತಾರೆ. ಮೂರು ಹೆಸರುಗಳಿಂದ ಕೂಗ್ತಾರೆ. ಮೂಡುಬಿದಿರೆ ಅಂತ ಹೆಸರು ಹೇಗೆ ಬಂತು ಅಂತ ಕೇಳಿದ್ರೆ, ಈ ಒಂದು ಪ್ರದೇಶದಲ್ಲಿ ಜಾಸ್ತಿಯಾಗಿ ಬಿದಿರನ್ನು ಬೆಳೀತಾ ಇದ್ರು, ಆ ಕಾರಣಕ್ಕೆ ಇದಕ್ಕೆ ಮೂಡುಬಿದಿರೆ ಅಂತ ಹೆಸರು ಬಂತು. ಮೂಡುಬಿದಿರೆ ಅನ್ನುವಂಥ ಹೆಸರು ತುಳು ಪದದಿಂದ ತೆಗೆದುಕೊಳ್ಳಲಾಗಿದೆ. ತುಳುವಿನ ಎರಡು ಪದಗಳು ಸೇರಿ ಈ ಊರಿಗೆ ಹೆಸರನ್ನು ಇಡಲಾಗಿದೆ. ಮೂಡು ಅಂದರೆ ತುಳುವಲ್ಲಿ ಮೂಡು ಅಂತ ಅಂದರೆ ಅದು ಪೂರ್ವ ಅಂತ ಅರ್ಥ, ಬಿದಿರಿ ಅಂತಂದರೆ ಬಿದಿರು ಅಂತ ಅರ್ಥ. ಈ ಎರಡು ಪದಗಳು ಸೇರಿಸ್ಬಿಟ್ಟು ಮೂಡುಬಿದಿರೆ ಆಯಿತು. ಇನ್ನು ಈ ಮೂಡುಬಿದಿರೆಯಲ್ಲಿರುವಂತಹ ಸಾವಿರ ಕಂಬದ ಬಸದಿಯಾಗಿರಲಿ ಅಥವಾ ಹಲವಾರು ಬಸದಿಗಳನ್ನು ಕಟ್ಟಿಸಿದ್ದು ಜೈನರ ರಾಜವಂಶವಾದ ಚೌಟ ರಾಜವಂಶದವರು. ಚೌಟ ರಾಜವಂಶದವರು ಸಾವಿರದ ಆರುನೂರ ಮೂರರಿಂದ ಈ ಒಂದು ಮೂಡುಬಿದಿರೆ ಪ್ರದೇಶವನ್ನು ಆಳ್ವಿಕೆ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಅವರ ಒಂದು ರಾಜಧಾನಿಯನ್ನು ಸಾವಿರದ ಆರುನೂರ ಮೂರರಲ್ಲಿ ಸ್ಥಳಾಂತರ ಮಾಡ್ತಾರೆ ಮೂಡುಬಿದಿರೆಗೆ. ಇಲ್ಲಿಂದ ರಾಜಕೀಯವಾಗಿ ಅವರು ಮೂಡುಬಿದಿರೆಯಿಂದ ಆಳೋದಕ್ಕೆ ಸ್ಟಾರ್ಟ್ ಮಾಡಿ ಈ ಒಂದು ಪ್ರದೇಶದಲ್ಲಿ ಹಲವಾರು ಬಸದಿಗಳನ್ನು ಕಟ್ಟಿಸ್ತಾರೆ. ಈ ರೀತಿ ಕಟ್ಟಿಸಿದಂತಹ ಬಸದಿಗಳು ಹದಿನೆಂಟು ಬಸದಿಗಳು ಮತ್ತು ಹದಿನೆಂಟು ರಸ್ತೆಗಳು, ಹದಿನೆಂಟು ಕೆರೆಗಳು. ಇದು ವಿಶೇಷವಾಗಿರುವುದು ಜೈನರ ಚೌಟ ರಾಜವಂಶದ್ದು. ಮೂಡುಬಿದಿರೆ ಅಂದ ತಕ್ಷಣ ಹದಿನೆಂಟು ರಸ್ತೆಗಳನ್ನು ಸೇರುತ್ತೆ, ಹದಿನೆಂಟು ಕೆರೆಗಳನ್ನು ಹೊಂದಿದೆ, ಹದಿನೆಂಟು ಬಸದಿಗಳನ್ನು ಹೊಂದಿದೆ. ಅಂದರೆ ಬಸದಿ ಜೈನ ದೇವಾಲಯ ಅಂತ ಅರ್ಥ. ಹದಿನಾಲ್ಕರಿಂದ ಹದಿನಾರನೇ ಶತಮಾನದ ಸಮಯದಲ್ಲಿ ಈ ಪ್ರದೇಶ ಜೈನರ ಕಾಶಿ ಅಂತ ಕರೆಯೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಅಂದರೆ ಜೈನರ ವಾಸ್ತುಶಿಲ್ಪಕ್ಕೆ ಕೊಟ್ಟಂಥ ಕೊಡುಗೆಗಳಾಗಿರಲಿ ಅಥವಾ ಈ ರೀತಿಯ ಪುರಾತನ ದೇವಾಲಯಗಳನ್ನು ನಿರ್ಮಾಣ ಮಾಡುವಂಥ ಕೆಲಸದಲ್ಲಿ ತುಂಬಾ ಪ್ರಾಮುಖ್ಯತೆಯನ್ನು ವಹಿಸ್ತಾರೆ. ಈ ಸಮಯವನ್ನು ಈ ಸಮಯದಲ್ಲಿ ಈ ಪ್ರದೇಶದಲ್ಲಿರುವಂತಹ ಹದಿನೆಂಟು ಬಸದಿಗಳಾಗಿರಲಿ, ಹದಿನೆಂಟು ದೇವಾಲಯಗಳಾಗಿರಲಿ, ಹದಿನೆಂಟು ಕೆರೆಗಳಾಗಿರಲಿ ನಿರ್ಮಾಣವಾಗಿದ್ದು ಹದಿನಾಲ್ಕರಿಂದ ಹದಿನಾರನೇ ಶತಮಾನದ ನಡುವೆ.
ಎರಡೂವರೆ ಮೀಟರ್ನಷ್ಟು ಎತ್ತರದ ಚಂದ್ರನಾಥ ಸ್ವಾಮಿಯ ಮೂರ್ತಿಯನ್ನು ಒಳಗೊಂಡಿದೆ. ಈ ಒಂದು ಸಾವಿರ ಕಂಬಗಳ ಬಸದಿಯ ಮುಂದ್ಗಡೆ ಇರುವಂತಹ ಕಂಬಗಳ ಸಭಾಮಂಟಪವು ವಿಜಯನಗರ ಸಾಮ್ರಾಜ್ಯದ ಕೆತ್ತನೆಗಳನ್ನು ನಮಗೆ ಎತ್ತಿ ತೋರಿಸುತ್ತೆ. ಆ ಒಂದು ಸಭಾಂಗಣದಲ್ಲಿರುವಂಥ ಸಾವಿರಾರು ಕಂಬಗಳ ಮೇಲೆ ಬರೆದಿರುವಂತಹ ಕೆತ್ತನೆಗಳು ವಿಜಯನಗರ ಸಾಮ್ರಾಜ್ಯದ ಕಾಲದ ಗತವೈಭವವನ್ನು ನೆನಪಿಸುತ್ತೆ. ಇನ್ನು ಸಾವಿರ ಕಂಬಗಳ ಬಸದಿಯ ದೇವಾಲಯದ ಮುಂದ್ಗಡೆ ಇರುವಂತಹ ಒಂದು ಹದಿನೈದು ಮೀಟರ್ನ ಸ್ತಂಭ ಏಕಶಿಲೆಯ ಸ್ತಂಭವಾಗಿದ್ದು, ಇದು ಬಂದ್ಬಿಟ್ಟು ಸಭಾಮಂಟಪದ ಮುಂದ್ಗಡೆನೇ ಇದೆ. ಈ ಒಂದು ದೇವಾಲಯದ ನಿರ್ಮಾಣದ ಹೊಣೆಯನ್ನು ಅರಸರು, ಜೈನ ಭಟ್ಟಾರಕರು, ವ್ಯಾಪಾರಿಗಳು ಮತ್ತು ಊರಿನ ಸಾಮಾನ್ಯ ಜನರು ಎಲ್ಲರೂ ಕೂಡ ಸೇರಿಬಿಟ್ಟು ಈ ಒಂದು ದೇವಾಲಯವನ್ನು ನಿರ್ಮಾಣ ಮಾಡ್ತಾರೆ ಸಾವಿರದ ನಾಲ್ಕುನೂರ ಮೂರರಲ್ಲಿ. ಇದನ್ನು ಮಾನಸ್ತಂಭ ಅಂತಲೂ ಕೂಡ ಕರೀತಾರೆ. ಮಧ್ಯಕಾಲೀನ ಕನ್ನಡದ ಕವಿಗಳಲ್ಲಿ ಒಬ್ಬರಾದಂತಹ ರತ್ನಾಕರ ವರ್ಣಿಯವರು ಕೂಡ ಈ ಮೂಡುಬಿದಿರೆಯ ಸ್ಥಳಕ್ಕೆ ಸಂಬಂಧಪಟ್ಟವರು. ಅವರ ಮೂಲ ಒಂದು ಸ್ಥಳ ಬಂದ್ಬಿಟ್ಟು ಮೂಡಬಿದ್ರಿ.
ಮೂಡುಬಿದಿರೆಯ ಸಾವಿರ ಕಂಬಗಳ ಬಸದಿ ನಾನು ನೋಡ್ಕೊಂಡು ಬಂದ್ವಿ. ಅದೇನೋ ಅಂತಾರಲ್ಲ, ಒಂದು ತಗೊಂಡ್ರೆ ಒಂದು ಫ್ರೀ ಅಂತ. ಆ ರೀತಿ ಇವತ್ತು ನನಗೆ ಅರಮನೆ ನೋಡುವಂಥ ಅವಕಾಶ ಸಿಕ್ಕಿದೆ. ಚೌಟ ರಾಜವಂಶದ ಅರಮನೆಯ ಪ್ರಾಂಗಣದಲ್ಲಿದ್ದೇನೆ. ಒಳಗಡೆ ಹೋಗೋಣ. ಚೌಟ ರಾಜವಂಶದ ಅರಮನೆ ಹೇಗಿತ್ತು, ಆ ರಾಜರ ಒಂದು ಜೀವನ ಶೈಲಿ ಹೇಗಿತ್ತು ನೋಡ್ಕೊಂಡು ಬರೋಣ. ಒಳಗಡೆ ಬರ್ತಾ ಇದ್ದಂಗೆನೆ ಸ್ಟಾರ್ಟಿಂಗಲ್ಲೇ ಗೇಟ್ನ ಓಪನ್ ಮಾಡಿದ್ರೆ ಈ ರೀತಿ ಎರಡು ದೊಡ್ಡ ಬೋರ್ಡ್ಗಳಿದೆ. ಸದ್ಯಕ್ಕೆ ಈ ಬೋರ್ಡ್ಗಳ ಮೇಲೆ ಬರೆದಿರೋದು ಚೌಟ ರಾಜವಂಶದ ವಂಶಾವಳಿ, ಅಂದರೆ ಯಾವ್ಯಾವ ರಾಜರ ಯಾವ್ಯಾವ ಟೈಮಲ್ಲಿ ಆಳಿದ್ರು ಅಂತ. ಅದಾದಮೇಲೆ ಸ್ವಲ್ಪ ಮೇಲ್ಗಡೆ ಕಣ್ಣು ಹಾಯಿಸಿದ್ರೆ ನಮಗೆ ಗೊತ್ತಾಗುತ್ತೆ ಆ ಕಾಲದಲ್ಲೂ ಕೂಡ ರಾಜರ ಟೇಸ್ಟು ಎಷ್ಟರ ಮಟ್ಟಿಗೆ ಉನ್ನತವಾಗಿತ್ತು ಅಂತ, ಕೌಶಲ್ಯಕ್ಕೆ ಅವರು ಎಷ್ಟರ ಮಟ್ಟಿಗೆ ಬೆಲೆನ ಕೊಡ್ತಾಯಿದ್ರು ಅನ್ನೋದು. ಹಾಗೆ ನಾವು ಮುಖ್ಯ ದ್ವಾರವನ್ನು ದಾಟ್ಕೊಂಡು ಒಳಗಡೆ ಕಾಲಿಡ್ತಾ ಇದ್ದೀವಿ. ಒಳಗಡೆ ಬರ್ತಾ ಇದ್ದಂಗೆ ಮೇಲ್ಗಡೆ ನೋಡಿದ್ರೆ ಅನಿಸುತ್ತೆ ಇದು ಯಾವುದೋ ನೈಂಟೀಸ್ ಕಾಲದಲ್ಲಿದ್ದಂಥ ಹಳೆ ಮನೆ ಅಂತ. ಆದರೆ ಇದು ಸತ್ಯವಾಗ್ಲೂ ಕೂಡ ಮಹಾರಾಜರು ಬಾಳ್ತಾ ಇದ್ದಂತಹ ಅರಮನೆ. ಸದ್ಯಕ್ಕೆ ಸ್ವಲ್ಪ ಒಂದಿಷ್ಟು ಮಾಡಿಫೈನ ಮಾಡಿದ್ದಾರೆ. ಎಲ್ಲೆಲ್ಲಿ ಬೇಕೋ ಅಲ್ಲಲ್ಲಿ ಕೆಲಸನ ಮಾಡಿ, ಎಲ್ಲೆಲ್ಲಿ ಗೋಡೆ ಬೀಳೋ ಥರ ಇದೆ ಅಲ್ಲೆಲ್ಲ ವರ್ಕ್ನ ಮಾಡಿ ಇದನ್ನು ಮುಂದಿನ ಪೀಳಿಗೆಗೂ ಕೂಡ ತೋರಿಸ್ಬೇಕು ಅನ್ನೋ ಉದ್ದೇಶಕ್ಕೆ ಈ ರೀತಿ ಗಟ್ಟಿಯಾಗಿ ನಿಲ್ಲಿಸಿದ್ದಾರೆ. ನೋಡಿ, ಈ ಬಾಗಿಲುಗಳೆಲ್ಲ ಆ ಕಾಲದ್ದೇ. ಬಂದರೆ ಈ ರೀತಿಯ ಒಂದು ಚಿಕ್ಕ ಉಗ್ರಾಣ, ಉಗ್ರಾಣದ ರೀತಿ ಕಾಣುತ್ತೆ. ಅದೇ ರೀತಿ ನಾನು ಒಂದು ರೌಂಡ್ನ ಪೂರ್ತಿ ಸುತ್ತಾಕಿದೆ. ಈ ಒಂದು ಅರಮನೆನ ಪೂರ್ತಿ ಸುತ್ತಾಕಿ ಸುತ್ತಾಕಿ ಆ ಒಂದು ಉಗ್ರಾಣದ ಮೇಲ್ಗಡೆ ಏನಿದೆ ಅನ್ನುವಂಥ ಕ್ವಶನ್ನು ನನ್ನ ತಲೆಯಲ್ಲಿ ಹಾಗೇನೆ ಓಡ್ತಾನೆ ಇತ್ತು. ಅದನ್ನು ನೋಡ್ಕೊಂಡು ಬರಲೇಬೇಕು ಅಂತ ಕುತೂಹಲ. ನೋಡೋದಾ ಬೇಡವಾ, ಏನಾದರೂ ಅಂದರೆ ಬೈದರೆ ಅವ್ರಿಗೆ ಏನಂತ ಉತ್ತರ ಕೊಡೋದು, ಈ ರೀತಿಯ ಗೊಂದಲಗಳು ತಲೆಯಲ್ಲಿ.
ನನ್ನಷ್ಟಕ್ಕೆ ನಾನೇ ಪ್ರಶ್ನೆ ಮಾಡಿಕೊಂಡು ಹಾಗೆ ರಿಟರ್ನ್ ಹೋದೆ. ಆ ಉಗ್ರಾಣದ ಮೇಲ್ಗಡೆ ಏನಿರ್ಬೋದು, ಮೇಲ್ಗಡೆ ಇನ್ನೊಂದು ಫ್ಲೋರ್ ಇದೆಯಾ, ಇನ್ನೊಂದು ಅಂತಸ್ತು ಅರಮನೆ ಇದೆಯಾ ಅನ್ನೋದು ನನ್ನ ಕುತೂಹಲ ಆಗಿತ್ತು. ಆ ಕಾರಣಕ್ಕೆ ಹಾಗೆಯೇ ಹೋಗಿ ಮೇಲ್ಗಡೆ ಇರೋದಕ್ಕೆ ಸ್ಟಾರ್ಟ್ ಮಾಡಿಯೇ ಬಿಟ್ಟೆ. ಹೋಗಿ ನೋಡಿದ್ರೆ ನನ್ನೆಲ್ಲ ಕುತೂಹಲಗಳಿಗೂ ಕೂಡ ತಣ್ಣೀರೆರಚುವಂಥ ಒಂದು ಸನ್ನಿವೇಶ. ನೋಡಿದ್ರೆ ಉಗ್ರಾಣಕ್ಕೆ ಸ್ವಲ್ಪ ಗಾಳಿ ಎಲ್ಲ ಚೆನ್ನಾಗಿ ಆಡಲಿ, ಬೆಳಕೆಲ್ಲ ಚೆನ್ನಾಗಿ ಬರಲಿ ಅನ್ನೋ ಕಾರಣಕ್ಕೆ ಈ ರೀತಿಯ ಪ್ಲ್ಯಾನ್ನ ಮಾಡಿ ಈ ರೀತಿ ಮಾಡಿದರು. ಅದಾದಮೇಲೆ ನಾನು ಅರಮನೆಯ ಒಂದು ವಿನ್ಯಾಸವನ್ನು ನೋಡಬೇಕು, ಅರಮನೆ ಹೇಗಿದೆ ಅನ್ನೋದನ್ನು ಕಂಡುಕೋಬೇಕು ಅನ್ನೋ ಕಾರಣಕ್ಕೆ ಮತ್ತೆ ಅರಮನೆಯ ಮುಖ್ಯ ಭಾಗ ಈ ಒಂದು ಕಟ್ಟಿಗೆಯ ಕೆತ್ತನೆಗಳನ್ನು ನೋಡೋದಕ್ಕೆ ಸ್ಟಾರ್ಟ್ ಮಾಡಿದೆ. ಒಂದೊಂದು ಕೆತ್ತನೆಗಳು ಕೂಡ ಒಂದೊಂದು ಕಥೆನ ಹೇಳ್ತಾ ಇತ್ತು. ಒಬ್ಬೊಬ್ಬ ಶಿಲ್ಪಿ ತಾನು ಕೆತ್ತನೆ ಮಾಡಬೇಕಾದ್ರೆ ತನ್ನ ತಲೆಯಲ್ಲಿ ಯಾವೆಲ್ಲ ಗೊಂದಲಗಳಿದ್ವೋ, ತನ್ನ ತಲೆಯಲ್ಲಿ ಯಾವ ರೀತಿಯ ಭಕ್ತಿ ಇತ್ತೋ ಅದೆಲ್ಲವನ್ನು ಕೂಡ ಇಲ್ಲಿ ಕೆತ್ತನೆ ಮಾಡಿದರು. ಶಿಲ್ಪಿಯ ಕೈಚಳಕ, ರಾಜರ ಒಂದು ಆಸೆ, ರಾಜರ ಒಂದು ಟೇಸ್ಟು ಎಲ್ಲವೂ ಕೂಡ ಇದರಲ್ಲಿ ಬೆರೆತು ಹೋಗಿತ್ತು. ರಾಜ ತನಗೇನು ಬೇಕೋ ಅದನ್ನೆಲ್ಲ ಕೆತ್ತನೆ ಮಾಡಿಸ್ಬೋದಿತ್ತು. ಆದರೆ ರಾಜ ಮಾಡಿದ್ದೆಲ್ಲ ದೇವರ ವಿಗ್ರಹಗಳು ಮತ್ತು ಆ ಕಾಲದಲ್ಲಿ ಜನ ಜೀವನ ಹೇಗಿತ್ತು ಅನ್ನೋದ್ರ ಬಗ್ಗೆ ಅದನ್ನೇ ಕಂಬದ ಮೇಲೆ ಕೆತ್ತನೆ ಮಾಡಿಸಿರೋದು. ಇದನ್ನೆಲ್ಲ ನೋಡಿದಾಗ ತುಂಬಾ ಖುಷಿ ಆಯಿತು. ಈ ಕಾಲದಲ್ಲಿ ಈ ರೀತಿಯ ಕಂಬಗಳಲ್ಲಿ, ಕಟ್ಟಿಗೆಯ ಕಂಬಗಳಲ್ಲಿ ಕೆತ್ತನೆ ಮಾಡೋರು ಸಿಗ್ತಾರೆ. ಆದರೆ ಇಷ್ಟರ ಮಟ್ಟಿಗೆ ಒಂದು ಉನ್ನತ ರೀತಿಯಲ್ಲಿ ಮಾಡೋದು ಕಷ್ಟ. ಏನಕ್ಕೆ ಅಂತಂದರೆ ಅಲ್ಲಿ ಪೇಪರ್ನ ಕಟ್ ಮಾಡಿದ ಹಾಗೆ ಕಟ್ ಮಾಡಿದರು ಕಂಬಗಳ ಮೇಲಿನ ಒಂದಷ್ಟು ಕೆತ್ತನೆಗಳು. ಆ ಕಂಬಗಳಿಗೆ ಇವತ್ತಿಗೂ ಕೂಡ ಎಣ್ಣೆನ ಹಾಕಿ ಚೆನ್ನಾಗಿ ನೋಡಿಕೊಂಡು ಆ ಒಂದು ಕಂಬಗಳು ಮುಂದಿನ ಪೀಳಿಗೆಗೂ ಕೂಡ ಉಳಿದುಕೊಳ್ಳಿ ಅನ್ನುವಂತಹ ಒಂದು ಮನೋಭಾವದಿಂದ ಅದನ್ನು ತುಂಬಾ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ನನಗಂತೂ ಗೊತ್ತಿಲ್ಲ ಈ ಒಂದು ಅರಮನೆ ಸರ್ಕಾರದ ಅಡಿಯಲ್ಲಿ ಬರುತ್ತೋ ಅಥವಾ ಪ್ರೈವೇಟಾಗಿಯೇ ಇದೋ ಅದು ನಂಗೆ ಗೊತ್ತಿಲ್ಲ. ಆದರೆ ಅರಮನೆ ಮಾತ್ರ ತುಂಬಾ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ಆ ಕಾಲದಲ್ಲಿ ರಾಜರು ಇರಬೇಕಾದ್ರೆ ಈ ಥರ ಮೇಂಟೈನ್ ಮಾಡಿದ್ರೋ ಇಲ್ವೋ ಗೊತ್ತಿಲ್ಲ, ಆದರೆ ಸದ್ಯಕ್ಕೆ ಅದಕ್ಕಿಂತಲೂ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ಇದು ಬಂದ್ಬಿಟ್ಟು ಮೇಲ್ಛಾವಣಿ ನೋಡಿ, ಪ್ರತಿಯೊಂದು ಜಾಗದಲ್ಲೂ ಕೂಡ ಪ್ರತಿಯೊಂದು ಮೂಲೆಯಲ್ಲೂ ಕೂಡ ಕೆತ್ತನೆಯನ್ನು ಮಾಡಿದ್ದಾರೆ.